Computerization of mass communication is the advancement of technological usage in the media world. First time when telephone was introduced. If you read the N sort of enlightenment and delight they enjoyed or otherwise you imagine when the first film was shown or you yourself has seen the first film can you remember the excitement you had so that's why you know the mass media has excitement that is why it mesmerizes you that is why mass communication is the most powerful means of communication and that too radio television cinema computers if used in combination i tell you you have no way to escape you can't escape that is why mass communication is the most powerful means of communication today ಟುಡೇ ಮ್ಯಾನ್ ಹ್ಯಾಸ್ ಒನ್ ದ ಟೈಮ್ ಆ್ಯಂಡ್ ದ ಡಿಸ್ಟೆನ್ಸ್ ಮನುಷ್ಯಂಗೆ ಕಾಲ ಮತ್ತು ದೂರದ ಒಂಥರ ಅದು ಲೆಕ್ಕಕ್ಕೆ ಇಲ್ಲ ಈಗ ಎಷ್ಟರ ಮಟ್ಟಿಗೆ ಗೆದ್ದಿದ್ದಾನೆ ಅಂತಂದರೆ ಏನು ಬೇಕಾದರೂ ಮಾಡಬಲ್ಲ ಅದರಲ್ಲೂ ನೀವು ಈ ರೋಬೋಟಿಕ್ ವರ್ಲ್ಡ್ಗೆ ಹೋದ್ರಂತೂ ನಿಮ್ಗೆ ಅರ್ಥವಾಗುತ್ತೆ ನೀವು ಏನು ಮಾಡ್ತೀರಾ ನಿಮಗಿಂತ ಚೆನ್ನಾಗಿ ಮಾಡುತ್ತೆ ಸೊ ದಾಟ್ಸ್ ವೈ ನೋ ಇಟ್ಸ್ ಅನ್ಇಮ್ಯಾಜಿನಬಲ್ ವರ್ಲ್ಡ್ ಏಲಿಯನ್ಸ್ ಅಂತೀವಿ ನಾವು ಇಲ್ಲೇ ಏಲಿಯನ್ಸ್ ಇರ್ಬೋದು ಯಾರಿಗೆ ಗೊತ್ತು ಸೊ ದಾಟ್ಸ್ ವೈ ನೋ ಇಟ್ಸ್ ವೆರಿ ಸಿಗ್ನಿಫಿಕೆಂಟ್ ವಿ ಮಸ್ಟ್ ಅಂಡರ್ಸ್ಟ್ಯಾಂಡ್ ಹಿಯರ್ ಆ್ಯಂಡ್ ದ ನೆಕ್ಸ್ಟ್ ಈಸ್ ಸೋಷಿಯಲ್ ಮೀಡಿಯಾ ದಿಸ್ ಸೋಷಿಯಲ್ ಮೀಡಿಯಾ ಈಸ್ ದೊಂಟಿ ಫಸ್ಟ್ ಸೆಂಚುರಿ ಮೀಡಿಯಾ ಮ್ಯಾನ್ ಹ್ಯಾಸ್ ಆಲ್ವೇಸ್ ಇನ್ವೆಂಟೆಡ್ ಮೀನ್ಸ್ ಆ್ಯಂಡ್ ಮೆಥಡ್ಸ್ ಟು ಇಂಪ್ರೂವ್ ಹೀಸ್ ಲೈಫ್ ಹಝೀ ಮಾಂಸ ತಿಂತ ಇದ್ದ ಜಾಗದಿಂದ ಇಲ್ಲಿವರೆಗೆ ಅವನು ಎಷ್ಟು ಡೆವಲಪ್ಮೆಂಟ್ಸು ಇಂಪ್ರೂವ್ಮೆಂಟ್ಸು ಮಾಡ್ಕೊಂಡಿದ್ದಾನೆ ಅಂದರೆ ಅನ್ಇಮ್ಯಾಜಿನಬಲ್ ಯಾಕಾಗುತ್ತೆ ಇದು ವೈ ದೇರ್ ಈಸ್ ಎ ಸೇಯಿಂಗ್ ನೆಸೆಸಿಟಿ ಈಸ್ ದಿ ಮದರ್ ಆಫ್ ಇನ್ವೆನ್ಷನ್ ಯಾವಾಗ ನೆಸೆಸಿಟಿ ಇರುತ್ತೋ ಆವಾಗಲೆಲ್ಲ ಇನ್ವೆಂಟ್ ಮಾಡೇ ಇದ್ದಾನೆ ಮಾಡ್ತಾನೇ ಇರ್ತಾನೆ ನಮಗೂ ನೆಸೆಸಿಟಿ ಇದ್ದಾಗ ನಾವು ವೈಯಕ್ತಿಕವಾಗಿ ನಮ್ಮದೇ ಆದಂಥ ರೀತಿಯಲ್ಲಿ ಇನ್ವೆಂಟ್ ಮಾಡ್ಕೋತೀವಿ ಪರೀಕ್ಷೆಗೆ ಬಂದು ಏನೂ ಬರದೆ ಇದ್ದಾಗ ಕಾಪಿ ಹೊಡೆಯೋದು ಇನ್ವೆಂಟ್ ಮಾಡಿಲ್ವಾ ಮಾಡ್ಕೊಂಡಿದ್ವಿ ನಮ್ಮದೇ ಆದಂಥ ರೀತಿ ನೀತಿಗಳು ಬೇಕಾದಷ್ಟಿದೆ ಹಾಗಾಗಿ ಸೋಷಿಯಲ್ ಮೀಡಿಯಾ ಇಸ್ ಎ ಗ್ರೇಟ್ ಇನ್ವೆನ್ಷನ್ ಆಫ್ ದ ಟ್ವೆಂಟಿ ಫಸ್ಟ್ ಸೆಂಚುರಿ ಯು ಕ್ಯಾನ್ ಸಿಟ್ ಇನ್ ಯುವರ್ ರೂಮ್ ಆ್ಯಂಡ್ ಕ್ರಿಯೇಟ್ ರೆವಲ್ಯೂಷನ್ ಅಷ್ಟರ ಮಟ್ಟಿಗೆ ಇದೆಯಂತೆ ಇದು Only one girl in China gave a call to the masses to arrive at the Chinanmen Square to protest against the Chinese government. You remember that? Only one 18 year old girl gave a call in the SMS world and asked them to come and protest, I will be there. ಲ್ಯಾಕ್ಸ್ ಆ್ಯಂಡ್ ಲ್ಯಾಕ್ಸ್ ಆಫ್ ಪೀಪಲ್ ಫಾರ್ ದಿ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ಆಫ್ ಚೈನಾ ಕೇಮ್ ಟು ಚೈನಾನ್ ಮನ್ ಸ್ಕ್ವರ್ ದೇವರ್ ಅವ್ರಿಗೆ ಹೇಗಾಯಿತು ಅಂತಂದರೆ ಮೊದಲನೇ ಸಾರಿ ಈಗ ಜನ ನಮ್ಮ ಮೇಲೆ ತಿರುಗಿ ಬಿದ್ದಿದ್ದಾರೆ ಅಂದರೆ ಕಮ್ಯುನಿಸ್ಟ್ ಚೈನಾಗೆ ಏನಾಗಬೇಕು ನಿಮಗೆ ಗೊತ್ತಿದೆ ಸಾವಿರಾರು ಜನನ ಕೊಲೆ ಮಾಡಿದ್ರವಾಗ ಮತ್ತೆ ಅವರು ತುಂಬಬೇಕಲ್ಲ ಹೃದಯದೊಳಗಡೆ ಹೆದರಿಕೆನಾ So that's why one girl was able to do this. Andre you can bring revolution. If you use social media for communication. In this, these are the languages we have invented. Number one, Internet. If you don't know how to use the Internet, you are unfit for 21st century. ನೀವು ಅನ್ಫಿಟ್ಟೇನೆ ಟ್ವೆಂಟಿ ಫಸ್ಟ್ ಸೆಂಚುರಿಗೆ ನಿಮಗೆ ಗೂಗಲ್ಗೆ ಹೋಗಿ ಏನು ನೋಡೋಕೆ ಬರಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ ಇವತ್ತು ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು ಸೊ ಆದ್ದರಿಂದ ಎಷ್ಟೊಂದು ಇನ್ಫಾರ್ಮೇಷನ್ ಇದೆ ಇದರಲ್ಲಿ ಇಂಟರ್ನೆಟ್ಟಲ್ಲಿ ಏನಿಲ್ಲ ಏನು ಬೇಕು ನಿಮಗೆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಪ್ಲೆಂಟಿ ಆಫ್ ಇನ್ಫಾರ್ಮೇಷನ್ ತುಂಬ ಇದೆ ಇನ್ಫಾರ್ಮೇಷನು ಅದೇ ಒಂದು ಪ್ರಾಬ್ಲಮ್ ಈಗ ಯಾಕೆ ಅಂದರೆ ಅದರಲ್ಲಿ ಯಾವುದು ಬೇಕು ನಮಗೆ ಅದನ್ನು ಹುಡ್ಕೋದೇ ಕಷ್ಟ ಆಗಿದೆ ಈಗ ಸೊ ದಟ್ಸ್ ವೈ ನೋ ಇಂಟರ್ನೆಟ್ ಈಸ್ ಒನ್ ಆಫ್ ದ ಬೆಸ್ಟ್ ಐ ಹ್ಯಾವ್ ಸೀನ್ ದ ಇನ್ವೆನ್ಷನ್ ದ ಮ್ಯಾನ್ ಹ್ಯಾಸ್ ಮೇಡ್ ಅನ್ಬಿಲೀವಬಲ್ ಐ ಟೆಲ್ ಯು ಕಲ್ಚರ್ ಈಸ್ ಕಮ್ಯುನಿಕೇಷನ್ ಅಂತ ನಾನು ಮೊದಲನೇ ಕ್ಲಾಸ್ನಲ್ಲಿ ನಿಮ್ಗೆ ಹೇಳಿದ್ದೆ ಕಮ್ಯುನಿಕೇಷನ್ ಈಸ್ ಕಲ್ಚರ್ ಅಂತ ಇಂಟರ್ ಕಲ್ಚರಲ್ ಕಮ್ಯುನಿಕೇಷನ್ ಅಂದರೆ ಬೇರೆ ಬೇರೆ ಸಂಸ್ಕೃತಿಯಲ್ಲಿ ಬೆಳೆದು ಬಂದಂಥ ವ್ಯಕ್ತಿಗಳು ಭೇಟಿಯಾದಾಗ ಅವರ ಭಾಷೆಗಳೇ ಬೇರೆ ಬೇರೆ ಆದಾಗ ಅವರು ಹೇಗೆ ಕಮ್ಯುನಿಕೇಟ್ ಮಾಡಬೇಕು ದಿಸ್ ಈಸ್ ದಿ ಲೇಟೆಸ್ಟ್ ಏನೋ ಪ್ರಾಬ್ಲಮ್ ಆ್ಯಂಡ್ ಆಲ್ಸೋ ಇನ್ವೆನ್ಷನ್ ಆಫ್ ದ ವರ್ಲ್ಡ್ ಈಗೊಂದು ಹತ್ತು ವರ್ಷದ ಹಿಂದೆ ಡಿಪಾರ್ಟ್ಮೆಂಟ್ ಆಫ್ ಇಂಟ್ರ ಕಲ್ಚರಲ್ ಕಮ್ಯುನಿಕೇಷನ್ ಅನ್ನೋದು ಅಮೇರಿಕಾದಲ್ಲಿ ಯುರೋಪ್ನಲ್ಲಿ ಆರಂಭ ಆಯಿತು ಅದನ್ನು ಯಾರು ಹೆಡ್ ಮಾಡಿದ್ರಪ್ಪ ಅಂತ ನಾ ಹುಡುಕ್ ನೋಡಿದ್ರೆ ಬರೀ ಇಂಡಿಯನ್ಸೇನೆ ಬಿಕಾಸ್ ಇಂಡಿಯನ್ಸ್ ಆರ್ ಕನ್ಸಿಡರ್ಡ್ ಟು ಬಿ ದ ಬೆಸ್ಟ್ ಇನ್ ಕಲ್ಚರಲ್ ಕಮ್ಯುನಿಕೇಷನ್ ಅಂತ ಮೈಸೂರಿನವರೇ ಮೂರು ಕಡೆಯಲ್ಲಿ ಹೆಡ್ಸ್ ಆಗಿದ್ರು ಅವರು ಮೈಸೂರಿಗೆ ಬಂದಾಗ ನಾನು ಅವ್ರನ್ನ ಕರೆದು ನನ್ನ ವಿದ್ಯಾರ್ಥಿಗಳಿಗೆ ಇಂಟ್ರಕಲ್ಚರಲ್ ಕಮ್ಯುನಿಕೇಷನ್ ಕಾನ್ಸೆಪ್ಟನ್ನ ಇಂಟ್ರಡ್ಯೂಸ್ ಮಾಡಿದಾಗ ಅವ್ರ ಮಾತನ್ನು ಕೇಳಿದಾಗ ನನಗೂ ಕೂಡ ಒಂಥರ ಹುಚ್ಚಿ ಹಿಡಿತು ಹೌದಲ್ವಾ ನಾವು ಇದನ್ನ ಮಾತೇ ಆಡೋದಿಲ್ವಲ್ಲ ಅಂತ ನಿಜ ಸೊ ಟುಡೇ ದ ಡಿಮಾಂಡ್ ಆಫ್ ದ ವರ್ಲ್ಡ್ ಈಸ್ ಇಂಟ್ರ್ಕಲ್ಚರಲ್ ಕಮ್ಯುನಿಕೇಷನ್ ಕಾರಣ ಏನಪ್ಪ ಅಂತಂದರೆ ನಾನು ಆಗಲೇ ಹೇಳಿದೆ ಕಾಲ ದೂರಗಳನ್ನು ಜಯಿಸ್ಬಿಟ್ಟಿದ್ದೀವಿ The culture of the business has changed so much. But still, she is existing in her own space. So, intercultural communication is a discipline today in higher education in almost all the departments of communication in the world. ನಮ್ಮಲ್ಲೂ ಕೂಡ ಇಂಟ್ರಿಕಲ್ಚರಲ್ ಕಮ್ಯುನಿಕೇಷನ್ ಪೇಪರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಭಾಳ ಇಂಪಾರ್ಟೆಂಟ್ ಇದು ಇದಾದಮೇಲೆ ನಾವು ಮುಖ್ಯವಾಗಿ ನೋಡಬೇಕಾಗಿರೋದು ಅಂತಂದರೆ ಬಿಸ್ನೆಸ್ ಕಮ್ಯುನಿಕೇಷನ್ ಈ ಬಿಸ್ನೆಸ್ ಕಮ್ಯುನಿಕೇಷನ್ ಅನ್ನೋದು ಅದರದೇ ಒಂದು ಪ್ರಪಂಚ ಬಿಸ್ನೆಸ್ ಕಮ್ಯುನಿಕೇಷನ್ ಅಂದ ತಕ್ಷಣವೇ ಅಡ್ವಟೈಸ್ಮೆಂಟ್ ಅಡ್ವಟೈಸ್ಮೆಂಟ್ ಇಸ್ ಅ ಬ ವರ್ಲ್ಡ್ ಬೈ ಇಟ್ ಸೆಲ್ಫ್ ಟುಡೇ ಯು ಕ್ಯಾನ್ ಸೆಲ್ ಎನಿಥಿಂಗ್ ಆ್ಯಂಡ್ ಎವ್ರಿಥಿಂಗ್ ವಿತ್ ಅಡ್ವಟೈಸ್ಮೆಂಟ್ಸ್ ಅಡ್ವಟೈಸ್ಮೆಂಟ್ಸ್ ಇದ್ದರೆ ನೀವು ಮಾರ್ಬೋದು ಇಲ್ದಿದ್ರೆ ಮಾರಕ್ಕೆ ಆಗೋಲ್ಲ ನಾನ್ ಹ್ಯೂಮನ್ ಕಮ್ಯುನಿಕೇಷನ್ ಅಂದರೆ ಮನುಷ್ಯನೇ ಇಲ್ಲದೇ ಇರೋ ಕಮ್ಯುನಿಕೇಷನ್ ಅಲ್ಲಿ ಯಾರು ಎನಿಮಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ ಇದನ್ನ ನಾವು ಎನಿಮಲ್ ಕಮ್ಯುನಿಕೇಶನ್ ಹ್ಯಾಸ್ ಗೇಂಡ್ ಇಂಪಾರ್ಟೆನ್ಸ್ ಇನ್ ದ ವರ್ಲ್ಡ್ ಫಾರ್ ಎ ವೆರಿ ಲಾಂಗ್ ಟೈಮ್ ಇವತ್ತು ಅದು ಮುಂಚೂಣಿಗೆ ಬಂದಿದೆ ಯಾಕೆ ಅಂತಂದರೆ ಪ್ರಾಣಿಗಳ ಮೇಲೆ ನಿರ್ದಯೆಯಾಗಿ ನೀವು ನಡ್ಕೊಳ್ಳೋ ಹಾಗಿಲ್ಲ ನಿಮಗೆ ಹೇಗೆ ಫಂಡಮೆಂಟಲ್ ರೈಟ್ ಇದೆಯೋ ಪ್ರಾಣಿಗಳಿಗೂ ಫಂಡಮೆಂಟಲ್ ರೈಟ್ಸ್ ಇದೆ ಇವತ್ತು ನೀವು ಏನೇನೂ ಮಾಡೋ ಹಾಗಿಲ್ಲ ನಿಮ್ಮನೇ ನಾಯಿನೇ ನೀವು ಹೊಡೆದು ಹಿಂಸೆ ಮಾಡಿದ್ರೆ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ನವ್ರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಷ್ಟರ ಮಟ್ಟಿಗೆ ಇವತ್ತು ಆ್ಯನಿಮಲ್ ಕಿಂಗ್ಡಮ್ ಬಗ್ಗೆ ಮಾಹಿತಿ ಇದೆ ಜನ ಇಷ್ಟಪಡ್ತಾರೆ ಓರಲ್ ಕಮ್ಯುನಿಕೇಷನ್ ಅಂದರೆ ಮಾತು ಅದಾದ ಮೇಲಿಂದ ರಿಟರ್ನ್ ಕಮ್ಯುನಿಕೇಷನ್ ಇದು ಎರಡನ್ನೂ ನಾನು ಸಪರೇಟಾಗಿ ಮಾತಾಡ್ತೀನಿ ಆಮೇಲಿಂದ ಆರ್ಗನೈಸೇಷನಲ್ ಕಮ್ಯುನಿಕೇಷನ್ ಮೀನ್ಸ್ ವಾಟ್ ಸಾರ್ಟ್ ಆಫ್ ಕಮ್ಯುನಿಕೇಷನ್ ಸಿಸ್ಟಮ್ ಅಡಾಪ್ಟೆಡ್ ಇನ್ ಎನ್ ಆರ್ಗನೈಸೇಷನ್ ಎರಡು ಟೈಪ್ ಇದೆ ಇದರಲ್ಲಿ ಒಂದು ಬಾಟಮ್ ಟು ಟಾಪ್ ಕಮ್ಯುನಿಕೇಷನ್ ಎರಡನೇದು ಟಾಪ್ ಟು ಬಾಟಮ್ ಕಮ್ಯುನಿಕೇಷನ್ ಎರಡೂ ಇದೆ ಇದರಲ್ಲಿ ಎರಡರಲ್ಲಿ ಯಾವುದು ಬೇಕೋ ಅದನ್ನು ಅಡಾಪ್ಟ್ ಮಾಡ್ಕೋಬೋದು ನಿಮಗೆ ಯಾವುದು ಹೆಚ್ಚು ಅನುಕೂಲ ಕೊಡುತ್ತೋ ಅದನ್ನು ಬಳಸ್ಕೋಬೇಕಾಗುತ್ತೆ ಸಾಮಾನ್ಯವಾಗಿ ಈ ಬಾಟಮ್ ಟು ಟಾಪ್ ಕಮ್ಯುನಿಕೇಷನ್ ತುಂಬ ಒಳ್ಳೆಯದು ಅಂತಾರೆ ಸೊ ಅದಕ್ಕೋಸ್ಕರ ನಾವು ಹೇಳೋದೀಗ ಆರ್ಗನೈಸೇಷನಲ್ ಕಮ್ಯುನಿಕೇಷನಲ್ಲಿ ವಿಶೇಷವಾದಂಥ ಕಮ್ಯುನಿಕೇಷನ್ ಸಿಸ್ಟಮ್ ಬೇಕು ಅದಕ್ಕೋಸ್ಕರ ನಾವು ಇದನ್ನು ಕರಿತೀವಿ ಇಂಡಸ್ಟ್ರಿಯಲ್ ಜರ್ನಲಿಸಮ್ ಅಂತಲೇ ಕರಿತೀವಿ ಇಂಡಸ್ಟ್ರಿಯಲ್ ಜರ್ನಲಿಸಮ್ನಲ್ಲಿ ಬೇಸಿಕ್ ಸಬ್ಜೆಕ್ಟ್ಸು ಅಡ್ವಟೈಸ್ಮೆಂಟ್ ಪಬ್ಲಿಕ್ ರಿಲೇಷನ್ಸ್ ಪಬ್ಲಿಸಿಟಿ ಪ್ರೊಪಗ್ಯಾಂಡ ಇವೆಲ್ಲ ಭಾಳ ಇಂಪಾರ್ಟೆಂಟು ಈ business communication and organizational communication noise communication cannot take place without noise even my communication is taking place with the noise of the fantastic fans other other ಮೀನ್ಗುಟ್ಟು ನಿಮ್ಮ ಕಿವಿ ಕೇಳಿಸ್ತಾನೆ ಇದೆ ಅಲ್ವಾ ಅದರ ಮಧ್ಯೆ ನಾನು ಕಮ್ಯುನಿಕೇಟ್ ಮಾಡಬೇಕು ಇದನ್ನು ನಾಯ್ಸ್ ಅಂತಲೂ ಕರಿತೀವಿ ನಾಯ್ಸ್ನಲ್ಲಿ ಎಂಟು ವಿಧ ನಂಬರ್ ಒನ್ ಎನ್ವಿರಾನ್ಮೆಂಟಲ್ ನಾಯ್ಸ್ ನಾವಿರೋದೇ ಎನ್ವೈರ್ನ್ಮೆಂಟಲ್ಲಿ ಎನ್ವೈರ್ನ್ಮೆಂಟಲ್ ನಾಯ್ಸನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ ನ್ಯಾಚುರಲ್ ಅದು ಏನು ಮಾಡಿದ್ರೂ ಆಗೋದಿಲ್ಲ ಫಿಸಿಯೋಲಾಜಿಕಲ್ ನಾಯ್ಸ್ ಫಿಸಿಯೋಲಾಜಿಕಲ್ ನಾಯ್ಸ್ ಫಿಸಿಕಲ್ ನಾಯ್ಸ್ ಅಂತಲೂ ಕರಿಬೋದು ನೀವು ಇದನ್ನು ಫಿಸಿಕಲ್ ನಾಯ್ಸ್ ಅಂತಂದರೆ ನಾವೇ ಕ್ರಿಯೇಟ್ ಮಾಡೋ ನಾಯ್ಸ್ಗಳು ಫಿಸಿಕಲ್ಲಾಗಿ ಇವಾಗ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ ಅಂತಾರಲ್ವಾ ಗಲಾಟೆ ಮಾಡಬೇಕು ನೀನು ಸರಿಯಾಗಿ ಮಾತನಾಡ್ತಾ ಇದೆ ಇಲ್ಲ ಅನ್ನೋವಾಗಲೂ ಹೀಗೆ ಹೀಗೆ ಮಾಡ್ತಾರೆ ಹೌದ್ ತಾನೆ ಪಾರ್ಲಿಮೆಂಟಲ್ಲಿ ಒಂದು ಪಾಯಿಂಟನ್ನು ಅಪ್ರಿಷಿಯೇಟ್ ಮಾಡಿದಾಗಲೂ ಹೀಗೆ ಮಾಡ್ತಾರೆ ಒಂದು ಪಾಯಿಂಟನ್ನು ಒಪ್ಪೋದಿಲ್ಲ ಆಗೋದಿಲ್ಲ ಅನ್ನೋವಾಗಲೂ ಹೀಗೆ ಮಾಡ್ತಾರೆ ಬೋತ್ ಬೋತ್ ವೇಸ್ ಇದು ಫಿಸಿಕಲ್ ನಾಯ್ಸ್ ಅಂತ ನಾವು ಇದಕ್ಕೆ ಕರಿತೀವಿ ನೆಕ್ಸ್ಟು ಸೆಮ್ಯಾಂಟಿಕ್ ನಾಯ್ಸ್ ಸೆಮ್ಯಾಂಟಿಕ್ ನಾಯ್ಸ್ ಅಂದರೆ ಭಾಷೆನಲ್ಲೇ ನಾಯ್ಸ್ ಬರುತ್ತೆ ಏನು ಮಾಡೋದು ನಾವು ತಪ್ಪು ತಪ್ಪು ಮಾತಾಡಿದಾಗ ನಾಯ್ಸ್ ಅಂತ ಹೇಳೋದು ಅದನ್ನ ನಾವು